ಬೀಡ ಅಂಗಡಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಬೇಡ, ಕುಡಿದು ಬಂದು ಜನರು ಮನೆ ಮುಂದೆ ಗಲೀಜು ಮಾಡುತ್ತಾರೆಂದು ಹೇಳಿದ್ದಕ್ಕೆ ಅಂಗಡಿ ಮಾಲೀಕರು ಬಾಯಿಗೆ ಬಂದಂತೆ ಬೈದಿದ್ದರಿಂದ ಮನನೊಂದು ಮಹಿಳೆಯೊಬ್ಬಳು ಆತ್ಮಹತ್ಯೆ ಮಾಡಿಕೊಂಡ ಘಟನೆ davanagere ತಾಲೂಕಿನ ಹೂವಿನಮಡು ಗ್ರಾಮದಲ್ಲಿ ನಡೆದಿದೆ. ಗಂಗಮ್ಮ ನೇಣು ಬಿಗಿದುಕೊಂಡ ಆತ್ಮಹತ್ಯೆ ಮಾಡಿಕೊಂಡ ಮಹಿಳೆ. ಹೂವಿನಮಡು ಗ್ರಾಮದಲ್ಲಿ ಅನ್ನಪೂರ್ಣ ಎಂಬುವವರು ಬೀಡ ಅಂಗಡಿ ಇಟ್ಟುಕೊಂಡಿದ್ದು ಅದರಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದರು. ಅಲ್ಲಿ ಮದ್ಯ ಖರೀದಿ ಮಾಡಿದವರು ಗಂಗಮ್ಮ ಅವರ ಮನೆ ಮುಂದೆ ಕುಳಿತುಕೊಳ್ಳುತ್ತಿದ್ದರಲ್ಲದೆ ಮನೆ ಮುಂದೆ ಗಲೀಜು ಮಾಡುತ್ತಿದ್ದರು. ಈ ಬಗ್ಗೆ ಗಂಗಮ್ಮ ಸಾಕಷ್ಟು ಬಾರಿ ಅನ್ನಪೂರ್ಣನಿಗೆ ಹೇಳಿದ್ದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಕೊನೆಗೆ ಅನ್ನಪೂರ್ಣಮ್ಮನೇ ಗಂಗಮ್ಮನಿಗೆ ಬಾಯಿಗೆ ಬಂದಂತೆ ಬೈದಿದ್ದಾಳೆ. ಇದರಿಂದ ಮನನೊಂದಂತಹ ಗಂಗಮ್ಮ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಈ ಸಂಬಂಧ ಹದಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹಾಂ ಸರ್, ಅಲ್ಲಿ ಬರಲಾ ಸರ್? ಅದೇ ಇಲ್ಲಿ ಜನ ಎಲ್ಲ ಬಂದು.
ಹೂವಿನ ಮಾಡ ತವ್ರ ಮನೆ, ಗಂಡ ಮನೆ ನಾಗ್ನೂರು. ನಾವು ಮದುವೆಗೆ 10 ವರ್ಷ ಆಯ್ತು ಸ. ನಮ್ಮ ಅಪ್ಪಾಜಿ ಕೆಲ್ಸಕ್ಕೆ ಹೋಗ್ತಾಯಿತ್ತು, ನಮ್ಮ ಅಣ್ಣ ಕೆಲ್ಸಕ್ಕೆ ಹೋಗ್ತಾಯಿದ್ದ. ನಮ್ಮಮ್ಮ ಒಂದೇ ಮನೆಯಾಗಿರ್ತಿತ್ತು. ಆವಾಗ ಜಗಳ ಮಾಡ್ಕೊಂಡು ಅವರು ಒಂದ್ಕೊಂದು ಒಂದ್ಕೊಂದು ಮಾತಾಡ್ಕೊಂತ ನಮ್ಮ ಅಮ್ಮನ್ನೇ ಜಗಳ ಮಾಡಂಗೆ ಮಾಡ್ಕೊಂಡು ಹೊರಗೆ ಒಳಗಿದ್ದ ಹೊರಗೆ ಎಳ್ಕೊಂಬಂದು ರೋಡಿಗೆ ಸಿಕ್ಕಾಪಟ್ಟೆ ಹೊಡೆದು ನಮ್ಮಮ್ಮನ ಸಾವಿಗೆ ಕಾರಣ ಅನ್ನಪೂರ್ಣಮ್ಮನೇ. ಆಯಮ್ಮ ಎದುರುಗಡೆಗೆ ಅಂಗಡಿ ಇಟ್ಕೊಂಡಿತ್ತಲ್ಲ ಸ, ಎದುರುಗಡೆಗೆ ಅಂಗಡಿ ಇಟ್ಕೊಂಡಾಗ ಕುಡ್ದು ಕುಡ್ದು ಎಲ್ಲ ಬಂದು ನಮ್ಮ ಮನೆ ಕಟ್ಟೆ ಮೇಲೆ ಕೂತ್ಕೊಳ್ಳೋರು. ಹಾಂ, ಮಾರ್ತಿತ್ತು ಸ ಆಯಮ್ಮ. ಹಂಗಾಗಿ ಮತ್ತು ಒಬ್ಬರೇ ಹೆಣ್ಮಕ್ಳಿದ್ದಾಗ ಭಯ ಆಗ್ತತೆ, ನೀವು ಇಲ್ಲಿ ಬಿಡಬೇಡ್ರಿ, ನೀವು ಎಲ್ಲಿ ಮಾರ್ತೀರೋ ಅಲ್ಲಿ ಕಟ್ಕೊ, ನಿಮ್ಮ ಮನೆ ತಗೆ ಕುಂದ್ರಸ್ಕೊಳ್ರಿ ಅಂತ ನಮ್ಮಮ್ಮ ಬಾಯಿ ಮಾಡ್ತು. ಅದ್ರ ಸಲುವಾಗಿ ನೀನು ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ ಅಂತ ನಮ್ಮಮ್ಮಗೆ ನಿನ್ನೆ ಸಿಕ್ಕಾಪಟ್ಟೆ ಜಗಳ ಮಾಡಿ ಹೊಡೆದು ಸಾವಿಗೆ ಕಾರಣ ಮಾಡಿದ್ದಾರೆ ಸರ್.
10 ವರ್ಷದಿಂದ ಮಾರ್ತಾಯಿತ್ತು. ಪದೇ ಪದೇ ಈಗ ಕುಡಿಯೋರು ಬಂದು ಕುತ್ಕೊಳೋದಕ್ಕೆ ಸಿಗರೇಟ್ ಸೇಯೋದು, ಗಲೀಜು ಮಾಡೋದು, ಅಯ್ಯಮ್ಮ ತೊಳೆಯೋದು ಬೈಯೋದು ಮತ್ತೆ ಮಾಡ್ತಿತ್ತ. ನಿಮ್ಮ ಅಂಗಡಿ ತಗೆ ಕೊಡ್ತೀರಿ, ನೀವೇ ಕುಂದ್ರಿಸ್ಕೊಳ್ರಿ, ನೀವು ಮಾರಿದ್ದು ನೀವೇ ತಗೊಳ್ರಿ, ನಮ್ಮಂತೆ ಗಲೀಜು ಮಾಡ್ತಾರಲ್ಲ ಅಂತ 2-3 ಸತಿ ಜಗಳ ಮಾಡಿದ್ರು ಸರ್. ಜಗಳ ಮಾಡಿ ನಿನ್ನೆ ಭಾಳ ಜಗಳ ಮಾಡಿದ, ಅದನ್ನು ಅಷ್ಟು ಅಂದದ್ದಕ್ಕೆ ಭಾಳ ಜಗಳ ಮಾಡಿ ಆ ರೀತಿ ಮಾಡಿದಾರೆ ನೋಡಿರಿ ಸರ್. ಅಯ್ಯಮ್ಮನ ನಮ್ಮ ಅಮ್ಮನ ಸಿಕ್ಕಾಪಟ್ಟೆ ಹೊರಗೆಲ್ಲ ಎಳೆದು ಕೂದಲೆಲ್ಲ ಜಗ್ಗಿ ಒಡೆದು ಭಾಳ ಬೇಜಾರು ಮಾಡಿದ್ದಾಳೆ ಸರ್. ಅದನ್ನು ಅವಮಾನ ತಡ್ಕೊಳ್ಲಾರ್ದೆ ಅಯ್ಯಮ್ಮ ಹೋಗಿ ನೇಣಾಕ್ಯಂಡಳು.
ನಮ್ಮ ಹೂವಿನಮಡು ಗ್ರಾಮದಲ್ಲಿ ಈಗ ಗಂಗಮ್ಮ ಅನ್ನೋರು ಏನು ಒಂದು ಸುಮಾರು ಒಂದು 55 ವರ್ಷದ ಹೆಣ್ಮಗಳು ನೇಣು ಹಾಕ್ಕೊಂಡಿದ್ದಾರೆ. ಅವ್ರ ಮನೆ ಎದುರುಗಡೆಗೆ ಒಂದು ಅನ್ನಪೂರ್ಣಮ್ಮ ಅಂತೇಳಿ ಒಂದು ಬೀಡ ಅಂಗಡಿ ಇಟ್ಕೊಂಡು ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾಯಿದ್ರು. ಅಲ್ಲಿ ಬರ್ತಕ್ಕಂಥ ಜನ ಅಲ್ಲಿ ಸಿಗರೇಟ್ ಸೇದೋದು, ಗುಟ್ಕಾ ಹಾಕ್ಕೊಂಡು ಉಗುಳೋದು, ಗಲೀಜು ಮಾಡೋದು, ಆಮೇಲೆ ಕುಡ್ದು ಬಂದು ರಾತ್ರಿ ಹೊತ್ತು ಕಟ್ಟೆ ಮೇಲೆಲ್ಲ ಮಲ್ಕೊಳ್ಳೋದು, ಕೂತ್ಕೊಳ್ಳೋದು ಎಲ್ಲ ಮಾಡ್ತಾಯಿದ್ರು. ಅದನ್ನು ಗಂಗಮ್ಮ ಅನ್ನೋರು ಪ್ರಶ್ನೆ ಮಾಡಿದ್ದಕ್ಕೆ, ನೀನು ಬೇಕಾದ್ರೆ ಮನೆ ಖಾಲಿ ಮಾಡ್ಕೊಂಡು ಹೋಗು, ನನ್ನ ಅಂಗಡಿ ನನ್ನ ಇಷ್ಟ, ನೀನು ಎಲ್ಲಿ ಕಂಪ್ಲೇಂಟ್ ಕೊಡ್ತೀಯ ಕೊಡು, ಯಾರು ಏನು ಮಾಡೋಕ್ಕಾಗಲ್ಲ ನನ್ನ ಅಂತೇಳಿ ಅನ್ನಪೂರ್ಣಮ್ಮ ಅನ್ನೋರು ಈ ಥರ ಮಾಡಿದ್ದಾರೆ. ನಿನ್ನೆ ಏಕಾಏಕಿ ಅವ್ರ ಗಂಡ ಮತ್ತು ಮಕ್ಕಳು ಯಾರು ಮನೇಲಿ ಇಲ್ಲದ ಸಂದರ್ಭ ನೋಡ್ಕೊಂಡು ಅಯ್ಯಮ್ಮ ಕಟ್ಟೆ ಮೇಲೆ ಕುಂತಿದ್ದಂಥವ್ರನ್ನ ಹೊರಗೆ ಎಳೆದು ಕೂದಲೆಲ್ಲ ಹಿಡಿದು ಎಳೆದಾಡಿ, ಬಟ್ಟೆ ಎಲ್ಲ ಎಳೆದಾಡಿ, ಮಾನಹೀನವಾಗಿ ಬಾಯಿಗೆ ಬಂದಂಗೆ ಬೈದು ನಿಂದಿಸಿ ಅವಮಾನ ಮಾಡಿರ್ತಾರೆ. ಆ ಅವಮಾನನ ತಡ್ಕೊಳ್ಳಾರ್ದೆ ಅಯ್ಯಮ್ಮ ಒಳಗಡೆ ಹೋಗಿ ಬಾಗ್ಲಾಕ್ಕೊಂಡು ಒಂದು ಒಂದು 6 ಗಂಟೆ 7 ಗಂಟೆ ಸಮಯದ ಒಳಗಡೆ ನೇಣು ಹಾಕ್ಕೊಂಡಿರ್ತಾರೆ. ಅದು ತಡವಾಗಿ ಒಂದು 7:30 7:45 ನಮಗೆಲ್ಲ ಗೊತ್ತಾಗಿರ್ತೈತಿ.
ಭಾಳ ಜನ ಕೇಳಿದ್ದಾರೆ ಅಯ್ಯಮ್ಮಗೆ, ನೀವು ಯಾರಿಗೆ ಹೇಳ್ಕೊಂತೀರಿ ಹೇಳ್ಕೇಳ್ರಿ. ಅಕ್ರಮವಾಗಿ ಹಾಸ್ಪಿಟ್ಲ್ ಕಾಂಪೌಂಡ್, ಅದು ಹಾಸ್ಪಿಟ್ಲ್ ಕಾಂಪೌಂಡ್ ಪಕ್ಕನೇ ಮಾಡಿದಾಳೆ ಅಯ್ಯಮ್ಮ. ಹಾಂ, ಅದು ಅಯ್ಯಮ್ಮದು ಜಾಗ ಅಲ್ಲ. ನಾವು ಭಾಳ ಜನ ಕೇಳಿದ್ವಿ ಈ ಥರ ಮಾರಬೇಡಮ್ಮ ಅಂತಂದು. ಅಯ್ಯಮ್ಮ ಯಾರು DCಗೆ ಹೇಳ್ಕೊಂತೀರ, ಯಾರಿಗೆ ಹೇಳ್ಕೊಂತೀರಿ ಹೇಳ್ಕೆ ಹೋಗ್ರಿ, ಹಾಂ ನಾನು ಅದೇನು ಮಾಡ್ಕೊಂತೀರಿ ಮಾಡ್ಕೇವ್ರಿ, ನಾನು ಇಲ್ಲೇ ಮಾರೋದು ಅಂತಂದು ಫೈನಲ್ಲಾಗಿ ನಮ್ಮ ಚಿಕ್ಕಮ್ಮ 4-5 ಬಾರಿ ಜಗಳ ಮಾಡಿ ಆ ವಿಚಾರದಾಗೆ ನಾನು ಹೋಗಿ ಖುದ್ದಮ್ಮ ಮಾತಾಡಿದ್ದೀನಿ. ಮಾತಾಡಾದ್ಮೇಲೂ ಏನು ಮಾಡ್ಕೊಂತೀರಿ ಮಾಡ್ಕೇವ್ರಿ, ನಾನು ಇಲ್ಲೇ ಮಾರೋದು, ನೀನು ಮಾರ್ತೀಯಮ್ಮ ಮಾರ್ಕ್ಯಾ, ನಿನ್ನ ಅಂಗಡಿ ಒಳಗೆ ಕುಡಿಸ್ಕೊಂಡು ಜನ ಅಲ್ಲೇ ಇಟ್ಕ ಅಂತ ಕೇಳಿದ್ವಿ. ಅಯ್ಯಮ್ಮ ಇಲ್ಲ, ಅವ್ರು ಎಲ್ಲಿ ನಿಮ್ಮ ಚಿಕ್ಕಮ್ಮನ ಹತ್ರ ಬರ್ತಾರಾ, ಕೆಟ್ಟವಾಗಿ ಏನೇನೋ ಮಾತಾಡೋದು. ಆಮೇಲೆ ನಿನ್ನೆ ಏನಾಗಿದೆ, ನಮ್ಮ ಚಿಕ್ಕಮ್ಮರ ಬಾಗ್ಲ ಹತ್ರ ಬಂದು ಸಿಗರೇಟ್ ಸೇದಿ ಕುಡಿದು ಇವು ಪಾಕೆಟ್ಗಳು ಅವು ಗುಟ್ಕ ಅವನ್ನೆಲ್ಲ ಬಿಟ್ಟಾಕಿದಾಗ ಇಲ್ಲಿ ಹಿಂಗೆ ಮಾಡ್ತಾರಂತ ಕೇಳಿದ್ಕೆ ಅವರೇ ನಿನ್ನ ಹತ್ರ ಕೆಟ್ಟದಾಗೆ ನಿನ್ನ ಹತ್ರ ಮಕ್ಕನಕ್ಕೆ ಬಂದಿದ್ರ ಅಂತ ಎಲ್ಲ ಈ ಥರ ಇದು ಮಾಡಿ ಕೈ ಜುಟ್ಟು ಹಿಡ್ಕೊಂಡು ನಮ್ಮ ಚಿಕ್ಕಮ್ಮಗೆ ರೋಡಲ್ಲಿ ಕಾಲಲ್ಲಿ ಕೈಯಲ್ಲಿ ಗುದ್ದಿ ಮಾನಸಿಕ ಭಾಳ ಹಿಂಸೆ ಕೊಟ್ಟು ನಮ್ಮ ಚಿಕ್ಕಮ್ಮ ಅದು ನೋವನ್ನು ತಡ್ಕಲ್ಲಾರ್ದ ಜನಗಳೆಲ್ಲ ನೋಡಿಬಿಟ್ರಲ್ಲ, ನಾನು ಬದುಕಿದ್ದು ಸಾರ್ಥಕಿಲ್ಲ ಅಂತಂದು ಹೋಗಿ ನಿನ್ನೆ ನೇಣಿ ಶರಣಾಗಿದೆ.